ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 61. ಇದು ಅಂತಿಮ ಅಧ್ಯಾಯ. ಯಾಕೆ ಮದುವೆ ಆದ ದಿನ ಮಾತ್ರ ಹೆಂಡ್ತಿ ಜೊತೆ ರೊಮ್ಯಾನ್ಸ್ ಮಾಡಬೇಕು ಅಂತ ರೂಲ್ಸ್ ಇದೆಯಾ? ರಸಿಕತೆಯಿಂದ ಅವಳ ತುಟಿಯ ಮೇಲೆ ತನ್ನ ಬೆರಳಿನಿಂದ ಸವರಿದಾಗ, ಹಾಂ ಇದೆ, ಕಣ್ಣು ಕಿರಿದು ಮಾಡಿ ಮೋಹಕವಾಗಿ ನಕ್ಕಿದ್ದಳು ಸುಪ್ತ. ಹೌದಾ? ಆ ರೂಲ್ಸ್ನ ಬ್ರೇಕ್ ಮಾಡೋದು ಗಂಡನ ಕರ್ತವ್ಯ ಅಂತೆ ಎಂದವನ ತುಟಿಗಳು ಅವಳ ತುಟಿಗಳನ್ನು ಗಾಢವಾಗಿ ಬಂಧಿಸಿ ತುಟಿಯ ಜೇನು ಹೀರಲಾರಂಭಿಸಿದ್ದವು. ಅನೂಪ್ಗೆ ತಂದೆ ಇರಲಿಲ್ಲ. ತಾಯಿ ಅವನ ಜೊತೆಗೇ ಇದ್ದರು. ಅವರ ಹೆಸರು ಅನಸೂಯ ಅಂತ. ಅವರಿಗೆ ತಮ್ಮ ಸೋದರ ಸೊಸೆಯನ್ನೇ ಮನೆಯ ಸೊಸೆಯನ್ನಾಗಿ ಮಾಡ್ಕೋಬೇಕು ಅಂತ ಬಯಕೆ ಮೊದಲಿಂದಲೂ ಇತ್ತು. ಆದ್ರೆ ಮಗನಿಗೆ ಸರಿಯಾದ ಕೆಲಸ ಸಿಗೋವರೆಗೂ ಅಣ್ಣನ ಬಳಿ ಮದುವೆ ವಿಷಯ ಪ್ರಸ್ತಾಪ ಮಾಡಲಾಗಿರಲಿಲ್ಲ. ಆದ್ರೆ ಅನೂಪ್ಗೆ ಕೆಲಸ ಸಿಕ್ಕೋ ಮೊದಲೇ ತಮ್ಮ ಮಗಳಿಗೆ ಮದುವೆ ನಿಶ್ಚಯ ಮಾಡಿಬಿಟ್ಟಿದ್ದರಲ್ಲ ಸೋಮಶೇಖರ್. ಮದುವೆಯಾದರೂ ಕನ್ಯೆಯಾಗೇ ಇರೋ ತಮ್ಮ ಸೊಸೆಯನ್ನು ಮಗನಿಗೆ ತಂದುಕೊಳ್ಳಲು ಅವರಿಗೇನೂ ಬೇಜಾರಿರಲಿಲ್ಲ. ಮದುವೆಯಾಗಿ ಚಿಕ್ಕ ಪ್ರಾಯದಲ್ಲೇ ವೈಧವ್ಯದ ಬಾಳು ಬಾಳಿದ ಅವರಿಗೆ ಹೆಣ್ಣಿನ ಕಷ್ಟಸುಖದ ಬಗ್ಗೆ ಅರಿವು ಚೆನ್ನಾಗೇ ಇದ್ದುದರಿಂದ ಅವರಿವರ ಮಾತನ್ನು ಕಿವಿಗೆ ಹಾಕಿಕೊಂಡಿರಲಿಲ್ಲ ಅನಸೂಯ. ಅತಿ ಆತ್ಮೀಯರಾದ ಒಂದೈವತ್ತು ಜನರನ್ನು ಮಾತ್ರ ಅನೂಪ್ ಮತ್ತು ಸ್ವಾತಿಯ ಮದುವೆಗೆ ಆಹ್ವಾನಿಸಲಾಗಿತ್ತು. ದೇವಸ್ಥಾನವೊಂದರಲ್ಲಿ ಸರಳವಾಗಿ ಆದರೆ ಶಾಸ್ತ್ರೋಕ್ತವಾಗಿಯೇ ಸ್ವಾತಿ ಮತ್ತು ಅನೂಪ್ನ ಮದುವೆ ನೆರವೇರಿತ್ತು. ಶುಭ ಮುಹೂರ್ತದಲ್ಲಿ ಸ್ವಾತಿ ತನಗೊಲಿದವನ ಮಡದಿಯಾಗಿ ಅವನ ಮನೆ ಮನ ತುಂಬಿದ್ದಳು. ಮದುವೆಯ ಶಾಸ್ತ್ರಗಳೆಲ್ಲ ಮುಗಿದ ಬಳಿಕ ಹೆಣ್ಣು ಒಪ್ಪಿಸುವ ಶಾಸ್ತ್ರದ ಸಂದರ್ಭದಲ್ಲಿ ಸೋಮಶೇಖರ್ ಅವರಿಗೆ ತಮ್ಮ ಮಡಿದ ಪತ್ನಿಯ ನೆನಪು ಇನ್ನಿಲ್ಲದಂತೆ ಕಾಡಿತ್ತು. ಅವರು ತುಂಬ ಭಾವುಕರಾಗಿದ್ದರು. ಕೆಲವು ದಿನಗಳಿಂದ ಮಗಳು ತಮ್ಮ ಜೊತೆಗಿದ್ದಳು. ಇನ್ನು ತಾವೊಬ್ಬರೇ ಒಂಟಿಯಾಗಿ ಮನೆಯಲ್ಲಿರಬೇಕು ಎಂಬ ದುಗುಡವಿದ್ದರೂ ಅವರ ಮನದಲ್ಲಿ ಮಾತ್ರ ತುಂಬ ಸಂತೋಷವಿತ್ತು. ಇನ್ನು ಮುಂದಾದರೂ ತಮ್ಮ ಮುದ್ದಿನ ಮಗಳು ದಾಂಪತ್ಯ ಜೀವನದ ಸುಖ ಅನುಭವಿಸಲಿ ಎಂದು ಆ ದೇವರ ಬಳಿ ಬೇಡಿಕೊಂಡರು. ಬೆಳಗ್ಗಿನಿಂದ ಲ್ಯಾವೆಂಡರ್ ಬಣ್ಣದ ರೇಷ್ಮೆ ಸಾರಿ ಉಟ್ಟು ಮುಡಿತುಂಬ ಮಲ್ಲಿಗೆ ಹೂವು ಮುಡಿದು ನಗುಮುಖ ಹೊತ್ತು ಒಡಲ ಭಾರ ಹೊರಲಾರದೆ ಅತ್ತಿತ್ತ ಓಡಾಡುತ್ತಾ ಅಕ್ಕನ ಬೆಂಗಾವಲಾಗಿದ್ದ ತನ್ನ ಮುದ್ದಿನ ಮಡದಿಯನ್ನು ಎಷ್ಟು ನೋಡಿದರೂ ತೃಪ್ತಿಯಿರಲಿಲ್ಲ ವಿಶುಗೆ. ಮೊದಲೇ ಸೌಂದರ್ಯದ ಖನಿ ಅವಳು. ಈಗ ಮಾತೃತ್ವದ ಅಪೂರ್ವ ಕಳೆ ಅವಳನ್ನ ಇನ್ನೂ ಸುಂದರಿಯನ್ನಾಗಿಸಿತ್ತು. ವಿಶು ಕಣ್ಣುಗಳು ಅವಳನ್ನು ಬಿಟ್ಟು ಒಂದಿಂಚೂ ಕದಲಲೊಲ್ಲೆ ಎನ್ನುತ್ತಿತ್ತು. ಅವಳು ನಸುನಗುವಿನ ಕುಡಿನೋಟ ಬೀರಿ ಅವನ ಒಲವನ್ನು ಸ್ವೀಕರಿಸುತ್ತಿದ್ದಳು. ಅನೂಪ್ಗೆ ಎಷ್ಟೋ ದಿನಗಳ ಬಳಿಕ ತನ್ನ ಆಸೆ ನೆರವೇರಿತ್ತು. ಮೊದಲು ಸೋದರಮಾವನ ಮಗಳಾಗಿದ್ದವಳು ಈಗ ತನ್ನ ಮನದರಸಿ ಧರ್ಮಪತ್ನಿಯಾದಾಗ, ಶಾಶ್ವತವಾಗಿ ತನ್ನವಳಾದಾಗ ಅವನ ಹೃದಯ ಸಂತೋಷದಿಂದ ತುಂಬಿ ಬಿರಿದಿತ್ತು.
ಮದುವೆಯ ಊಟ ಮುಗಿಸಿದ ಬಳಿಕ ಕಾರ್ನಲ್ಲಿ ಪತಿಯ ಪಕ್ಕ ಕುಳಿತು ಪತಿಗೃಹಕ್ಕೆ ಹೊರಟಿದ್ದಳು ಸ್ವಾತಿ. ಅವಳ ಮನದಲ್ಲೂ ಸಂತೋಷದ ಬುಗ್ಗೆ ಉಕ್ಕಿ ಹರಿಯುತ್ತಿತ್ತು. ಅವಳ ಪಕ್ಕದಲ್ಲಿ ಅವಳ ಭುಜದ ಸುತ್ತಲೂ ಕೈ ಬಳಸಿ ಕುಳಿತಿದ್ದ ಅನೂಪ್ ತನ್ನ ಕಣ್ಣುಗಳಲ್ಲೇ ಒಲವಿನ ಮಹಾಪೂರವನ್ನು ಹರಿಸುತ್ತಾ ಅವಳ ಕೆನ್ನೆಯತ್ತ ಮುಖ ತಂದಾಗ ಅವನ ಬಿಸಿ ಉಸಿರು ತಗಲಿ ಅವಳ ಮುಖ ಒಮ್ಮೆಲೇ ರಂಗೇರಿತ್ತು. ಆ ಕಾರ್ನಲ್ಲಿ ಡ್ರೈವರ್ನ ಹೊರತಾಗಿ ಮದುಮಕ್ಕಳಿಬ್ಬರೇ ಇದ್ದಿದ್ದು. ಅವನ ವರ್ತನೆಗೆ ಸ್ವಾತಿ ತುಸು ನಾಚಿಕೊಂಡು ಮುಂದುಗಡೆ ಡ್ರೈವರಿದ್ದಾನೆಂದು ತೋರಿಸಿದ್ದಳು. ಆಗ ಅವಳ ಕಿವಿಯ ಬಳಿ ತನ್ನ ತುಟಿಗಳನ್ನ ತಂದವನು ಪಿಸುದನಿಯಲ್ಲಿ, ಯಾರಿದ್ರೆ ಏನಂತೆ, ಇವತ್ತಿಂದ ನೀನು ಸಂಪೂರ್ಣವಾಗಿ ನನ್ನವಳು ಅನ್ನೋದನ್ನ ಮರೀಬೇಡ. ಅವನಿಗೂ ಗೊತ್ತು ನಾವಿಬ್ರು ಹೊಸದಾಗಿ ಮದುವೆ ಆದವರು ಅಂತ. ಹಿಂದೆ ನೋಡಿ ನಮ್ಗೆ ಡಿಸ್ಟರ್ಬ್ ಮಾಡ್ಬಾರ್ದು ಅಂತ ಅವನಿಗೂ ಚೆನ್ನಾಗಿ ಗೊತ್ತಿದೆ ಎಂದು ಪಿಸುದನಿಯಲ್ಲಿ ಪತ್ನಿಯ ಬಳಿ ಹೇಳಿದ್ದ. ಮುಂದಿನ ಸೀಟ್ನಲ್ಲಿದ್ದ ಡ್ರೈವರ್ ರೋಡ್ ನೋಡಿಕೊಂಡು ಡ್ರೈವಿಂಗ್ ಮಾಡುತ್ತಿರುವುದನ್ನು ನೋಡಿ ಕಣ್ಣು ಮಿಟುಕಿಸಿ ನಕ್ಕ. ಹಾಗೇ ಅವಳ ಕೆನ್ನೆಯ ಮೇಲೆ ಬಿಸಿಯಾದ ಸಿಹಿ ಮುತ್ತಿಟ್ಟಿದ್ದ ಅನೂಪ್ ಅವಳು ಕೊಸರಿಕೊಂಡು ಅವನಿಂದ ದೂರ ಸರಿಯಲು ಯತ್ನಿಸಿದಾಗ ಮೃದುವಾಗಿ ಅವಳು ಮುಡಿದ ಮಲ್ಲಿಗೆಯ ಮಾಲೆಯ ಮೇಲೆ ಕೈಯಾಡಿಸುತ್ತಾ ರಸಿಕತೆಯಿಂದ. ಈಗೇನೋ ನೀನು ನನ್ ಕೈಯಿಂದ ತಪ್ಪಿಸ್ಕೋಬಹುದು, ಆದ್ರೆ ಇವತ್ತು ರಾತ್ರಿ ಇದೆಯಲ್ಲ, ಆಗ ನೀನ್ಹೇಗೆ ನನ್ ಕೈಯಿಂದ ತಪ್ಪಿಸ್ಕೋತೀಯ ನೋಡ್ಕೋತೀನಿ ರಸಿಕತೆಯಿಂದ ಮೆಲುದನಿಯಲ್ಲಿ ಅವಳ ಕಿವಿಯ ಬಳಿ ಪಿಸುಗುಟ್ಟಿದಾಗ ಮೊದಲ ರಾತ್ರಿಯ ಬಗ್ಗೆ ಸವಿ ಕನಸು ಕಾಣುತ್ತಾ ಅವಳ ಮುಖದಲ್ಲಿ ರಕ್ತದೋಕುಳಿ ಹರಿದಂತಾಗಿತ್ತು. ಅವಳ ಲಜ್ಜಾವದನವನ್ನು ನೋಡುತ್ತಾ, ಈಗ್ಲೇ ನಾಚ್ಕೆನಾ, ಸ್ವಲ್ಪ ಆಮೇಲೆಗೂ ಇಟ್ಕೊಳ್ವಿಯಂತೆ ಬೇಕೆಂದೇ ಅವಳನ್ನು ರೇಗಿಸಿದ್ದ ಅನೂಪ್. ಅವನ ಸನಿಹ, ಸಾನ್ನಿಧ್ಯ ಎರಡೂ ಹಿತವಾಗಿತ್ತು ಸ್ವಾತಿಗೆ. ಸ್ವಾತಿ ಮದುವೆಯಾಗಿ 4 ವರ್ಷ ಜಯಂತ್ ಜೊತೆ ಒಂದೇ ಮನೆಯಲ್ಲಿ ಒಂದೇ ಬೆಡ್ನಲ್ಲಿ ಜೊತೆಯಾಗಿ ಮಲಗಿದರು. ಅದೆಷ್ಟೋ ರಾತ್ರಿಗಳನ್ನು ಕಳೆದಿದ್ದರೂ ಅವಳಿಗೆಂದೂ ಇಂತಹ ಮಧುರ ಭಾವನೆ ಉಂಟಾಗಿರಲಿಲ್ಲ. ಜಯಂತ್ನ ಸ್ಪರ್ಶ ಹಿಮದಂತೆ ಕೊರೆಯುತ್ತಿದ್ದರೆ ಅವನು ಕೀಳರಿಮೆಯಿಂದ ಅವಳೊಂದಿಗೆ ನಯವಾಗಿ ವರ್ತಿಸುತ್ತಲೇ ಇರಲಿಲ್ಲ. ಬದಲಾಗಿ ಅವಳ ಮೇಲೆ ಸಂಶಯದ ಕೆಂಗಣ್ಣನ್ನು ಬೀರಿ ಅವಳನ್ನು ಜೀವಂತವಾಗಿ ಸುಡುತ್ತಿದ್ದ. ಆದರೆ ಅನೂಪ್ ಅವನಿಗೆ ತದ್ವಿರುದ್ಧನಾಗಿದ್ದ. ಮತ್ತೆಂದೂ ಅವಳ ಹಿಂದಿನ ಜೀವನದ ಬಗ್ಗೆ ಪ್ರಶ್ನೆಯನ್ನೇ ಎತ್ತಿರಲಿಲ್ಲ. ಮಾತ್ರವಲ್ಲ ತನ್ನ ಕಣ್ಣುಗಳಲ್ಲೇ ಒಲವಿನ ಮಹಾಪೂರವನ್ನೇ ಹರಿಸುತ್ತಿದ್ದ. ಅವಳಿಗೆಂದೂ ಹಳೆಯ ಕಹಿ ಘಟನೆಗಳು ನೆನಪಾಗಬಾರದಂತೆ ನೋಡಿಕೊಳ್ಳುತ್ತಿದ್ದ. ಆ ಬಗ್ಗೆ ಚಕಾರವೇ ಎತ್ತುತ್ತಿರಲಿಲ್ಲ. ಸಾಧ್ಯವಾದಷ್ಟು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡು ಸಿಹಿ ಮುತ್ತುಗಳನ್ನು ನೀಡುವುದರ ಮೂಲಕ ತಾನು ಅವಳನ್ನೆಷ್ಟು ಪ್ರೀತಿಸುತ್ತೇನೆಂದು ತೋರಿಸುತ್ತಿದ್ದ. ಅವನ ಈ ಗುಣಗಳೆಲ್ಲ ಅವಳಿಗೆ ತುಂಬಾ ಹಿತವಾಗಿತ್ತು. ಮನಸ್ಸಿಗೆ ಮುದ ನೀಡುತ್ತಿತ್ತು. ಅಂದು ರಾತ್ರಿ ಅನೂಪ್ನ ಮನೆಯಲ್ಲಿ ಅಲಂಕರಿಸಲಾಗಿದ್ದ ಅನೂಪ್ನ ಬೆಡ್ ರೂಮ್ನಲ್ಲಿ ಪತ್ನಿಗಾಗಿ ಕಾಯುತ್ತಾ ಸೆಲ್ ಫೋನ್ನಲ್ಲಿ ಮುಖ ಹುದುಗಿಸಿಕೊಂಡು ಏನೋ ಮಾಡುತ್ತಿದ್ದ ಅನೂಪ್ ಆಗಲೇ ಗಿಣಿಹಸಿರು ಬಣ್ಣದ ಒಡಲಿಗೆ ಮೆರೂನ್ ಕಲರಿನ ಅಂಚಿದ್ದ ಅಂದವಾದ ಸಾರಿಯುಟ್ಟು ಹಿತಮಿತವಾಗಿ ಅಲಂಕರಿಸಿಕೊಂಡು ಮಂದಗಮನೆಯಾಗಿ ಕೈಯಲ್ಲಿ ಹಾಲಿನ ಲೋಟ ಮತ್ತು ಹಣ್ಣಿನ ತಟ್ಟೆಯನ್ನು ಹಿಡಿದುಕೊಂಡು ಬಂದ ತನ್ನ ಮನದನ್ನೆಯನ್ನು ಕಂಡಾಗ ಅವನು ಕಣ್ರೆಪ್ಪೆ ಬಡಿಯುವುದನ್ನು ಮರೆತವನಂತೆ ಅವಳನ್ನೇ ನೋಡುತ್ತಿದ್ದ. ಅಪೂರ್ವ ಸುಂದರಿ ತನ್ನವಳೆನಿಸಿದ ಕ್ಷಣವಾಗಿತ್ತದು.
ಬೆಡ್ ರೂಮಲ್ಲಿ ಅದಾಗಲೇ ಮತ್ತೇರಿಸುವಂತೆ ಹರಡಿದ್ದ ಸುಗಂಧ ದ್ರವ್ಯದ ಸುವಾಸನೆ. ಅನೂಪ್ನ ಸಂಯಮದ ಕಟ್ಟೆ ಅದಾವಾಗಲೋ ಹೇಳ ಹೆಸರಿಲ್ಲದಂತೆ ಮಾಯವಾಗಿ ಹೋಗಿತ್ತು. ಅವನು ತನ್ನ ಕೈಯಲ್ಲಿದ್ದ ಸೆಲ್ ಫೋನನ್ನು ಬದಿಗಿರಿಸಿ ಮಂಚದಿಂದ ಇಳಿದು ಬಂದು ಅವಳತ್ತ ಧಾವಿಸಿ ಬಂದಿದ್ದ. ಅವಳು ನೀಡಿದ ಹಾಲನ್ನು ಪಡೆದುಕೊಂಡು ಅಲ್ಲೇ ಇದ್ದ ಪುಟ್ಟ ಟೇಬಲ್ ಮೇಲೆ ಇರಿಸಿದ. ಮತ್ತೊಂದು ಕ್ಷಣದಲ್ಲಿ ಅವನ ಬಲಿಷ್ಠ ಬಾಹುಗಳು ಅವಳನ್ನು ಬಂಧಿಸಿದ್ದವು. ಅವಳ ಸೊಂಟದ ಸುತ್ತ ಕೈಬಳಸಿ ಅವಳನ್ನು ತನ್ನ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ ಅವಳ ಮುಖದ ತುಂಬ ಸಿಹಿ ಮುತ್ತಿನ ಶಿಕ್ಷೆ ಕೊಡಲಾರಂಭಿಸಿದ್ದ ಅನೂಪ್. ಅವಳು ನಸು ನಾಚಿದಳು. ಈಗ ಇಬ್ಬರಿಗೂ ಮಾತು ಬೇಕಾಗಿರಲಿಲ್ಲ, ಮೌನ ಹಿತವಾಗಿತ್ತು. ಅನೂಪ್ನ ಸ್ಪರ್ಶದಲ್ಲಿದ್ದ ಬಿಸುಪು ಅವಳ ಭಾವನೆಗಳನ್ನು ಬಡಿದೆಬ್ಬಿಸುತ್ತಿದ್ದವು. ಮನದ ಬಯಕೆಯನ್ನು ಕೆರಳಿಸುತ್ತಿದ್ದವು. ಅವನ ಪ್ರೀತಿಯ ಸೆಳೆತಕ್ಕೆ ಬಾಗಿದ್ದಳು. ಅನೂಪ್ನ ಬಯಕೆಗಳಿಗೆ ಸ್ಪಂದಿಸುತ್ತಾ ತನ್ನನ್ನು ತಾನು ಸಂಪೂರ್ಣವಾಗಿ ಅವನಿಗೇ ಅರ್ಪಿಸಿಕೊಂಡಿದ್ದಳು ಸ್ವಾತಿ. ಪುರುಷ ಸಾನ್ನಿಧ್ಯದಲ್ಲಿ ಇಷ್ಟೊಂದು ಸುಖವಿದೆ, ಸಂತೋಷವಿದೆ ಎಂದು ಇಂದು ಮೊದಲ ಬಾರಿಗೆ ಅನುಭವವಾಗಿತ್ತು ಸ್ವಾತಿಗೆ. ಕೊನೆಗೂ ಒಲಿದ ಜೀವಗಳು ಒಂದಾಗಿದ್ದವು. ಇಬ್ಬರೂ ಒಬ್ಬರನ್ನೊಬ್ಬರು ತೃಪ್ತಿಪಡಿಸಿ ನಿದ್ರಾದೇವಿಯ ಮಡಿಲನ್ನು ಅಪ್ಪುವಾಗ. ದಿನಕರನಾಗಲೇ ಉದಯಿಸಿ ತನ್ನ ಪ್ರಖರ ಕಿರಣಗಳನ್ನು ಅವರ ಮೈಮೇಲೆ ಬೀರಲಾರಂಭಿಸಿದ್ದ. ಮಗಳು ಅಳಿಯನನ್ನು ಕಳಿಸಿಕೊಟ್ಟ ಬಳಿಕ ಚಿಕ್ಕ ಮಗಳು ಅಳಿಯನೊಂದಿಗೆ ತಮ್ಮ ಮನೆಗೆ ಹೊರಟಿದ್ದರು ಸೋಮಶೇಖರ್. ತಮ್ಮ ಮಗಳ ಜೀವನ ಸರಿಹೋಯಿತು ಎಂಬ ತೃಪ್ತಿ ಇತ್ತು ಸೋಮಶೇಖರ್ ಅವರ ಮುಖದಲ್ಲಿ. ಅಂದು ರಾತ್ರಿ ಮಲಗಲೆಂದು ರೂಮ್ಗೆ ಬಂದ ಸುಪ್ತಾಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಳ್ಳುತ್ತಾ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯಲಾರಂಭಿಸಿದ್ದ ವಿಶು. ಅವನ ಆತುರವನ್ನು ಕಂಡು ಸುಪ್ತಾ ಪತಿಯನ್ನು ರೇಗಿಸಿದ್ದಳು. "ಏನ್ ವಿಶು, ಆಗಿಂದ ನಿಮ್ಮನ್ನ ನೋಡ್ತಾ ಇದೀನಿ. ಯಾಕಿವತ್ತು ನನ್ನ ಹಾಗೆ ನೋಡ್ತಾ ಇದೀರಾ ಹೊಸಬಳನ್ನು ನೋಡಿದವಳ ಹಾಗೆ? " "ಹೌದು ಚಿನ್ನ, ಇವತ್ತು ನೀನು ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ ಅಂದ್ರೆ ನನ್ನ ಕಣ್ಣುಗಳು ನಿನ್ನಿಂದ ದೃಷ್ಟಿ ಕೀಳಲಾರೆ ಅಂತ ಇತ್ತು. ಅದಕ್ಕಾಗಿ ಎಷ್ಟೋ ಸಲ ನಿನ್ ಹತ್ರ ಬಂದ್ರೆ ಬೇಕು ಬೇಕು ಅಂತಾನೆ ನನ್ನಿಂದ ದೂರ ಸರೀತಾ ಇದ್ದೆ. ನೋಡೇ ಬಿಡ್ತೀನಿ ಈಗ ಅದೆಲ್ಲಿ ಓಡಿ ಹೋಗ್ತೀಯಾ ಅಂತ" ಎಂದು ಅವಳನ್ನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಬಂಧಿಸಿಟ್ಟುಕೊಂಡು ತನ್ನ ಒಲವಿನ ಮಹಾಪೂರವನ್ನೇ ಹರಿಸುತ್ತಾ ಹೇಳಿದಾಗ ವಿಶು, ನೀವು ತಪ್ಪು ತಿಳ್ಕೊಂಡಿದೀರಿ ಅನ್ಸುತ್ತೆ. ಇವತ್ತು ನಮ್ಮ ಮದುವೆ ಆದ ದಿನ ಅಲ್ಲ, ನಮ್ಮಕ್ಕನ ಮದುವೆ ಆದ ದಿನ ಎಂದು ಅವನನ್ನು ರೇಗಿಸಿದಾಗ ಅವನು ಮುನಿಸಿಕೊಂಡು, ಯಾಕೆ ಮದುವೆ ಆದ ದಿನ ಮಾತ್ರ ಹೆಂಡ್ತಿ ಜೊತೆ ರೊಮ್ಯಾನ್ಸ್ ಮಾಡ್ಬೇಕು ಅಂತ ರೂಲ್ಸ್ ಇದೆಯಾ? ಹಾಗಿದ್ರೆ ಈಗ್ಲೇ ಅದನ್ನ ಬ್ರೇಕ್ ಮಾಡ್ತೀನಿ ರಸಿಕತೆಯಿಂದ ಅವಳ ತುಟಿಯ ಮೇಲೆ ತನ್ನ ಬೆರಳಿನಿಂದ ಸವರುತ್ತಾ ವಿಶು ಹೇಳಿದಾಗ. ಸುಪ್ತಾಗೆ ನಗು ತಡೆಯಲಾಗಲಿಲ್ಲ. ಅವಳು ಪತಿಯನ್ನೇ ಮೋಹಕವಾಗಿ ನೋಡುತ್ತಾ ಹಾಂ ಇದೆ ಎನ್ನುತ್ತಾ ತುಂಟತನದಿಂದ ಕಣ್ಣು ಕಿರಿದು ಮಾಡಿ ನಕ್ಕಳು. ಹೌದಾ? ಆ ರೂಲ್ಸ್ ಮಾಡಿರೋದು ಬೇರ್ಯಾರೂ ಅಲ್ಲ, ನೀನೇ ಅಂತ ನಂಗೊತ್ತು. ಇನ್ನೊಂದು ವಿಚಾರ ಗೊತ್ತಾ? ಹೆಂಡ್ತಿ ಮಾಡಿರೋ ರೂಲ್ಸ್ನ ಬ್ರೇಕ್ ಮಾಡೋದು ಗಂಡನ ಕರ್ತವ್ಯ ಅಂತೆ ಎಂದು ಅವನು ಹುಬ್ಬು ಹಾರಿಸಿ ನಗುತ್ತಾ.
ಮುಂದೆ ಅವಳಿಗೆ ಮಾತಾಡಲು ಅವಕಾಶವನ್ನೇ ಕೊಟ್ಟಿರಲಿಲ್ಲ ವಿಶು. ಅವನ ತುಟಿಗಳು ಗಾಢವಾಗಿ ಅವಳ ತುಟಿಯನ್ನು ಬಂಧಿಸಿ ತುಟಿಯ ಜೇನು ಹೀರಲಾರಂಭಿಸಿತ್ತು. ಸೋಮಶೇಖರ್ ಅವರಿಗೆ ತಮ್ಮ ಇಬ್ಬರು ಹೆಣ್ಣು ಮಕ್ಕಳು ತಮ್ಮ ತಮ್ಮ ಪತಿಗೃಹದಲ್ಲಿ ಸುಖವಾಗಿರುವುದನ್ನು ಕಂಡು ಹೃದಯ ತುಂಬಿ ಬಂದಿತ್ತು. ಸ್ವಾತಿಯ ಮುಖವನ್ನು ಸುಟ್ಟ ಅಪರಾಧದ ಮೇಲೆ ಅವಳ ಅತ್ತೆ, ಮಾವ ಮತ್ತು ಭಾವ ಜಯದೀಪ್ ಅವರಿಗೆ ಕೋರ್ಟ್ ಶಿಕ್ಷೆ ವಿಧಿಸಿತ್ತು. ಶಿಕ್ಷೆ ಪ್ರಕಟವಾದ ದಿನ ಅದನ್ನು ಕೇಳುತ್ತಲೇ ಸ್ವಾತಿಯ ಕಣ್ಣುಗಳಲ್ಲಿ ಆನಂದಬಾಷ್ಪ ಸುರಿದಿತ್ತು. ಅದನ್ನು ಕಂಡ ಅನೂಪ್ ಆತಂಕದಿಂದಲೇ ಅವಳನ್ನು ಪ್ರಶ್ನಿಸಿದ್ದ. ಈಗ್ಯಾಕೆ ಈ ಕಣ್ಣೀರು? ಕೊನೆಗೂ ನಮಗೆ ನ್ಯಾಯ ಸಿಕ್ತಲ್ಲ, ಅದಕ್ಕಾಗಿ ಆನಂದಬಾಷ್ಪ ಎನ್ನುತ್ತಾ ಕಣ್ಣೀರು ಒರೆಸತೊಡಗಿದಾಗ ಅವನು ಅದಕ್ಕೆ ಆಸ್ಪದ ಕೊಡದೆ ತಾನೇ ಅವಳ ಕಣ್ಣೀರು ಒರೆಸಿದ್ದ. ಅಂದು ಸುಪ್ತಾಗೆ ನವಮಾಸಗಳು ತುಂಬಿ ಹೆರಿಗೆ ನೋವು ಪ್ರಾರಂಭವಾಗಿತ್ತು. ವಿಶು ಮುಖದಲ್ಲಿ ಕಳವಳ, ಸಂಕಟ. ತಾನೇ ಪ್ರಸವವೇದನೆಯನ್ನು ಅನುಭವಿಸುತ್ತಿರುವಂತೆ ಮುಖ ಹಿಂಡುತ್ತಿದ್ದಾನೆ. ಅವಳನ್ನು ಅಪ್ಪಿ ಅವಳ ಮುಖದಲ್ಲಿ ಮೂಡಿದ ಬೆವರನ್ನು ತನ್ನ ತುಟಿಗಳಿಂದಲೇ ಒರೆಸುತ್ತಾ, ತುಂಬಾ ನೋವಾಗ್ತಿದ್ಯಾ ಚಿನ್ನ? ಎಲ್ಲಿ ನೋವಾಗ್ತಿದೆ ಹೇಳು, ಬೆನ್ನಾ, ಸೊಂಟವಾ ಎಂದು ಕೇಳುತ್ತಾ ತನ್ನ ಒರಟು ಹಸ್ತದಿಂದಲೇ ಅವಳ ಸೊಂಟ ನೀವುತ್ತಿದ್ದ, ಬೆನ್ನು ನೇವರಿಸುತ್ತಿದ್ದ. ಇನ್ನೊಂದು ಸ್ವಲ್ಪ ಹೊತ್ತು ತಡ್ಕೋ ಚಿನ್ನ, ಹಾಸ್ಪಿಟಲ್ಗೆ ಹೋಗೋಣ ಎಂದು ಹೇಳುತ್ತಾ ಡ್ರೈವರ್ಗೆ ಗಾಡಿ ಹೊರತೆಗೆಯಲು ಹೇಳಿದ್ದ. ತಾನು ಗಟ್ಟಿಯಾಗಿ ಹಿಡಿದರೆ ಅವಳಿಗೆಲ್ಲಿ ನೋವಾಗಬಹುದೋ ಎಂದುಕೊಂಡು ಮೃದುವಾಗಿ ಬಳಸಿ ಹಿಡಿದು ಅವಳನ್ನು ಕರೆತಂದಿದ್ದ. ಅವಳ ಕೆನ್ನೆಗೆ ಅತ್ಯಂತ ಮೃದುವಾಗಿ ಹೂ ಮುತ್ತನ್ನಿಟ್ಟು ತನ್ನ ಮೃದು ಮಾತುಗಳಿಂದ ಅವಳನ್ನು ಸಂತೈಸುತ್ತಿದ್ದ. 10 ಗಂಟೆಗಳಷ್ಟು ತೀವ್ರ ಕಾಲ ನೋವು ಅನುಭವಿಸಿ ಕೊನೆಗೂ ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಳು ಸುಪ್ತಾ. ಹೊರಗೆ ಆತಂಕಭರಿತ ಮುಖ ಹೊತ್ತು ಕಾತರದಿಂದ ಕಾಯುತ್ತಿದ್ದ ವಿಶುಗೆ ಮಗುವಿನ ಅಳುವಿನ ಧ್ವನಿ ಕೇಳಿಸಿದಾಗ ಆ ಕ್ಷಣವೇ ಒಳಗೆ ಹೋಗುವ ಬಯಕೆ ಉಂಟಾಗಿತ್ತು. ಅದು ಸಾಧ್ಯವಾಗಿರಲಿಲ್ಲ. ತುಸು ಹೊತ್ತಾದ ಬಳಿಕ ನರ್ಸ್ ಒಬ್ಬರು ಅಲ್ಲಿಂದ ಹೊರಬಂದು, ಕಂಗ್ರಾಟ್ಸ್, ನೀವು ಹೆಣ್ಣು ಮಗುವಿಗೆ ತಂದೆಯಾಗಿದ್ದೀರಾ. ಬಾಣಂತಿ ಮಗು ಇಬ್ರೂ ಆರೋಗ್ಯವಾಗಿದ್ದಾರೆ ಎಂದು ಹೇಳಿದಾಗ ಅವನ ಆತಂಕ ಕಡಿಮೆಯಾಗಿ ಅವನಿಗಾದ ಆನಂದ ಅಷ್ಟಿಷ್ಟಲ್ಲ. Thank you sister. Sister, ನಾನೀಗ ಹೋಗಿ ಅವರಿಬ್ರನ್ನ ನೋಡ್ಬಹುದಾ ಎಂದು ಆತುರದಿಂದ ಪ್ರಶ್ನಿಸಿದಾಗ ಅವರು ತಡೆದಿದ್ದರು. ಇಲ್ಲ, ಮಗುವನ್ನ ಸ್ವಲ್ಪ ಹೊತ್ತಾದಾಗ ತಂದ್ಕೊಡ್ತೀವಿ. ಆಮೇಲೆ ವಾರ್ಡ್ಗೆ ಹಾಕಿದಾಗ ನೀವು ಅವರನ್ನ ನೋಡ್ಬಹುದು ಎಂದು ಹೇಳಿದಾಗ ಅವನಿಗೆ ತೀವ್ರ ನಿರಾಸೆಯಾಗಿತ್ತು. ಮೆತ್ತಗಿನ ಟವೆಲ್ನಲ್ಲಿ ಸುತ್ತಿ ತಂದ ಮಗುವನ್ನು, ತನ್ನ ಮಗಳನ್ನು ತಾನೇ ಮೊದಲು ಎತ್ತಿಕೊಳ್ಳಬೇಕೆಂಬುದು ವಿಶುವಿನ ಆಸೆಯಾಗಿತ್ತು. ಅವನೇ ಮುಂದೆ ಬಂದಿದ್ದ. ಅದನ್ನು ಕಂಡು ಸ್ವಾತಿ ಮತ್ತು ಸೋಮಶೇಖರ್ ಇಬ್ಬರೂ ಪರಸ್ಪರ ಮುಖ ಮುಖ ನೋಡಿಕೊಂಡು ತಮ್ಮಷ್ಟಕ್ಕೆ ನಕ್ಕರು. ಅವನ ಕೈಗೆ ಮಗುವನ್ನಿತ್ತಾಗ ತನ್ನ ಮುದ್ದಾದ ಬೆಣ್ಣೆಯ ಮುದ್ದೆಯಂತಿದ್ದ ಮಗಳನ್ನು ಮೃದುವಾಗಿ ಎತ್ತಿಕೊಂಡು ತನ್ನ ಎದೆಗೊತ್ತಿಕೊಂಡಿದ್ದ ವಿಶು. ಅಪೂರ್ವ ನಿಧಿ ಸಿಕ್ಕಂತೆ ಅವನ ಕಣ್ಣುಗಳಲ್ಲಿ ಕೋಟಿ ನಕ್ಷತ್ರಗಳು ಮಿನುಗುತ್ತಿದ್ದವು. ತನ್ನ ಮುದ್ದು ಮಗಳನ್ನು ಕೈಯಲ್ಲೆತ್ತಿಕೊಂಡು ಪತ್ನಿಯನ್ನು ಕಾಣುವ ಆಸೆ ನೆರವೇರಲು ಮತ್ತೆ ಕೆಲವು ತಾಸುಗಳು ಕಾಯಬೇಕಾಗಿತ್ತು ವಿಶುಗೆ.
ಸುಪ್ತಾಳನ್ನು ವಾರ್ಡ್ಗೆ ಶಿಫ್ಟ್ ಮಾಡಲಾಗಿತ್ತು. ಪತಿಯ ಕೈಯಲ್ಲಿ ತನ್ನ ಮುದ್ದು ಮಗಳ ಮುಖ ಕಾಣುತ್ತಲೇ ಇಷ್ಟು ಹೊತ್ತು ಅನುಭವಿಸಿದ ನೋವು ಮಾಯವಾಗಿತ್ತು ಸುಪ್ತಾಗೆ. ಮುಖದಲ್ಲಿ ತಾಯಿಯ ಮಾತೃವಾತ್ಸಲ್ಯ ತುಂಬಿ ತುಳುಕುತ್ತಿತ್ತು. ತಾಯ್ತನದ ಅಪೂರ್ವ ಕಳೆ ಅವಳ ಮುಖದಲ್ಲಿ ರಾರಾಜಿಸುತ್ತಿತ್ತು. ವಿಶುಗೆ ತಾನು ಚಿಕ್ಕಂದಿನಲ್ಲಿ ಕಳೆದುಕೊಂಡಿದ್ದ ತನ್ನ ತಾಯಿ ಮಗಳ ರೂಪದಲ್ಲಿ ತನ್ನ ಮನೆಯನ್ನು ಬೆಳಗಲು ಬಂದಿದ್ದಾಳೆಂದು ಸಂತಸ ಪಟ್ಟ. ಪತ್ನಿಯ ಬಳಿ ಅದನ್ನು ಹೇಳಿದ್ದ ಕೂಡ. ನೋಡ್ಚಿನ್ನ, ಆವತ್ತಿಂದ ಹೇಳ್ತಾ ಇದ್ದೆ ನಿನ್ನ ಹೊಟ್ಟೆಲಿರೋದು ನನ್ನ ಮಗಳು ಅಂತ. ಈಗ ಅದಕ್ಕೇನು ಹೇಳ್ತೀಯಾ? ನನ್ನ ಗೆಸ್ ಎಷ್ಟು ಕರೆಕ್ಟಾಗಿತ್ತು ಎಂದು ಪ್ರಶ್ನಿಸಿದಾಗ. ಅದು ನಿಮ್ಮದೇ ಕಾಂಟ್ರಿಬ್ಯೂಷನ್ ಅಲ್ವಾ, ಆದ್ರಿಂದ ನೀವು ಹೇಳಿದ್ದು ಸರಿಯಾಗಿತ್ತು ಅವಳು ಕಣ್ಮಿಟುಕಿಸಿ ನಗುತ್ತಾ ಹೇಳಿದ್ದಳು. ಇಷ್ಟು ಮುದ್ದಾದ ಮಗಳನ್ನ ಕೊಟ್ಟಿದ್ದಕ್ಕೆ ನಿಂಗೇನು ಕೊಡಲಿ? ಅವಳ ಪಕ್ಕ ಕುಳಿತು ಪ್ರೀತಿಯಿಂದ ಅವಳ ತಲೆ ನೇವರಿಸುತ್ತಾ ವಿಶು ಕೇಳಿದಾಗ. ನಂಗೆ ನಿಮ್ಮ ಪ್ರೀತಿ, ಒಲವು ಎರಡೂ ಬೇಕು ವಿಶು. ನಿಮ್ಮ ಎದೆಯೊಳಗೂ ನಾನಿರಬೇಕು. ಎದೆಯ ಮೇಲೆ ಮಲಗೋ ಹಕ್ಕು ನಂದಾಗಿರಬೇಕು. ಬೇರೇನೂ ಬೇಡ ಹೇಳಿದ್ದಳು ಸುಪ್ತಾ. ಈ ಸಿಹಿ ಮುತ್ತಿನ ಮೇಲಾಣೆ, ಅದು ಯಾವತ್ತೂ ನಿಂದೇ ವಿಶು ಪ್ರೀತಿಯಿಂದ ಅವಳ ಎರಡೂ ಕೆನ್ನೆಗಳಿಗೂ ಮುತ್ತಿಡುತ್ತಾ ಹೇಳಿದ. ಅವನ ಮುಖದಲ್ಲಿದ್ದ ನಗು ಅವಳ ಮುಖದ ಮೇಲೂ ಪಸರಿಸಿತ್ತು. ದ್ವೇಷದ ಜ್ವಾಲೆಯಲ್ಲಿ ಗೆಳೆಯನ ಕುಟುಂಬವನ್ನು ಹೊತ್ತಿ ಉರಿಸಬೇಕೆಂದುಕೊಂಡಿದ್ದ ವಿನೋದ್ ಅವರು ತಾವೇ ಆ ಬೆಂಕಿಯಲ್ಲಿ ಉರಿದು ಭಸ್ಮವಾಗಿದ್ದರು. ವೀಕ್ಷಕರೇ, ಆರುವುದೇ ದ್ವೇಷದ ಜ್ವಾಲೆ ಈ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೆ ಕತೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ. Thank you for watching.